L A ಮಾಡ್ತೀನಿ ಅಂತ ಹೇಳಿದ್ದಾರೆ.
<laughs> ನಾನು ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೆ ಭಾಳ ಅಭಾರಿಯಾಗಿದ್ದೀನಿ. ಅವರ ಈ ರೀತಿಯ ಉಡಾಫೆ ಮಾತುಗಳು, ಈ ರೀತಿಯ ದ್ವೇಷದ ಏನು ಆ ಬಾಣಗಳು ಬಿಡ್ತಾ ಇದ್ದಾರಲ್ಲ, ಇದೆಲ್ಲ ಕೂಡ ನನಗೆ ಕಮಲದ ಹೂವಾಗಿ ಹೂಮಾಲೆ ಆಗಿ ನನ್ನ ಕೊರಳಿಗೆ ಬೀಳ್ತಾ ಇದೆ. ಇದು ಹಿಂಗೆ ಮುಂದುವರಿಲಿ, ಇವ್ರ ಮಾತಿಗೇ ಮುಂದುವರಿಬೇಕು, ಇವ್ರ ನಡೆಗೆ ಮುಂದುವರಿಬೇಕು, ಇವ್ರ ಡ್ಯಾನ್ಸಿಂಗೇ ಮಾಡಬೇಕು.
ಅಭಿವೃದ್ಧಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಡ್ಯಾನ್ಸ್ ಕಲ್ತ್ಕೊಂಡು ಬರಲಿ ಅಂತ ನಾನು ಅಪೇಕ್ಷೆ ಮಾಡ್ತೇನೆ. ಮಾಡಿ ಇದೇ ರೀತಿ ನೀವು ಮಾಡ್ತಾಯಿರಿ. ಇನ್ನೂ ಮೂರು ವರ್ಷ ಇದೆ, ನೀವು ಏನೆಲ್ಲ ಮಾಡಬೇಕು ಈ ಮೂರು ವರ್ಷದಲ್ಲಿ ಮಾಡಿ. ಆಮೇಲೆ ನಿಮಗೆ ಖಂಡಿತ ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲಲ್ಲ, ಎಲ್ಲಿ ಕೂಡ ನಿಮಗೆ ಅವಕಾಶ ಇರೋದಿಲ್ಲ. ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ, ಪ್ಲೀಸ್ ನೋಟ್ my point.
ಶಾಸಕರಾಗಿ ಇರೋದಕ್ಕೆ ಬಿಡೋದೇ ಇಲ್ಲ, ಶಾಸಕರಾಗಿ ಇರೋದಿಲ್ಲ ಅಂತೇಳಿ
ಯಾರಂತೆ?
ದೇಶ ರಾಜ್ಯ ಎಲ್ಲೂ ಬಿಡಲ್ಲ ಅಂತ
ಸಂಸದರು ಸುಧಾಕರ್ ಅವರೇ.
ಯಾರು? ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತೇಳಿ. ಮಿಸ್ಟರ್ ಎಂ ಪಿ, ನೀವಲ್ಲ ನಿಮ್ಮ ಅಪ್ಪನ ಕೈಯಲ್ಲೂ ನನ್ನನ್ನು ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ. Thank you so much.
ನಿಮ್ಮ ನಿಮ್ಮ ಡ್ಯಾನ್ಸು, ನಿಮ್ಮ ಮಾತುಗಳೇ ಅವರಿಗೆ ಪ್ರತಿಯೊಂದು ಕೂಡ ಆಹಾರ ಆಗ್ತಾ ಇದೆ ಅಂತ ಸರ್.
ಏ ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗೆ ಕಳಿಸ್ತಿರ್ತೀನಿ. ಅದು ಹೆಂಗೆ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ಕೆ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯರು?
ಏ ನೋಡ್ರಿ, ಏಳೆಂಟು ಕೋಟಿ ಖರ್ಚು ಮಾಡಿದಾನ ಮನುಷ್ಯ, ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು ಏಳೆಂಟು ಕೋಟಿ ಸಂಪಾದಿಸಿದಾನೆ. ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು. ನಾನು ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. ಹತ್ತೊಂಬತ್ತು ಆ ಕಡೆ ಇತ್ತು, ಹದಿನಾರು ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಆ ಕಡೆ ಕಿಳಿಬೇಕಾಗತ್ತೆ.
ಎಮ್ ಎಲ್ ಸಿಗಳು ಕೆಲ್ಸಕ್ಕೆ ಬರ್ದಾರ ಮಾತು ಕೇಳ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ಅವ್ರಿಗೇನು
ಏ ಬಿಡ್ರಿ ಬಿಡ್ರಿ.
ಹೋದ್ ಸಲ ಇರಿ ಸರ್, ನಾನು ಹೇಳ್ತೀನಿ ಅದಕ್ಕೆ.
ಹಾಂ,
ಹೋದ್ ಸಲ ರಾತ್ರಿ ರಾತ್ರಿ ವೈ ಎನ್ ನಾರಾಯಣಸ್ವಾಮಿ ಅವರು ಓಟ್ ತಂದ್ರು, ಅವಾಗ ಯಾರು ಇರ್ಲಿಲ್ವಾ? ಅವ್ರು ಅವ ಅವಾಗ ಏನಾಗಿದ್ರು ಇವರು? ಹಾಗೇನಾಗಿದ್ರು ಸರ್? ಅದು ಅದನ್ನ ಏನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎನ್ ನಾರಾಯಣಸ್ವಾಮಿ ಅವರು. ವೈ ಎನ್ ನಾರಾಯಣಸ್ವಾಮಿ ಅವರು ಆರು ಕಡೆ ವೋಟ್ ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ತುಮಕೂರು, ಮಧುಗಿರಿ ನಮ್ಮಲ್ಲಿ ವೋಟ್ ಮಾಡಿದ್ರು. ಈಗ ಅವರು ಇದು ಮಾಡ್ಬೋದಾ
ಹದಿನಾರು ಜನ ಇದ್ದು ಸೋತಿದ್ದು ಯಾಕೆ ಅಂತ ಹೇಳಿ ಸರ್.
ಯಾರು?
ಸರ್?
ಅಲ್ಲ ಸರ್, ಅದು ಹೈಕೋರ್ಟ್ ಏನಾಗಿದೆ? ಇಲ್ಲ ಇಲ್ಲ, ಒಂದು ನಿಮಿಷ.
ಎಲ್ಲಿ ಎಡವಿದ್ರಿ ಅಂತ ಹೇಳಿ ಸರ್.
ಇಲ್ಲ ಇಲ್ಲ, ಅದೇನಾಗಿದೆ ಅಂದರೆ ಈಗ ನಾವು ನೋಡಿ, ಮೊದಲಿಂದ ಐದು ಜನ ನಮ್ಮ ಕಡೆ ಇರಲಿಲ್ಲ. ನಾನು ಪ್ರತಿ ಸಲ ಐದು ಜನನೇ ಬೈತಿದ್ದಿದ್ದು. ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು, ಆ ಐದು ಜನ ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಅಂತ. ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವೊಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತೋ.
ನಿಮ್ಮ ಜೊತೆ ಇದ್ದಂಥ ಸದಸ್ಯರೊಬ್ಬರೇ ಕಣ್ಣೀರು ಹಾಕೊಂಡು ಹೋದ್ರು, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ.
ಇಲ್ಲ, ಕರೆಕ್ಟು. ನೋಡಿ ಏನಾಗಿದೆ, ಅವ್ರ ಥರ ದುಡ್ಡು ಖರ್ಚು.